ಎಲ್ಲರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಮಲ್ಲಿಗೆ ರೀತಿಯಲ್ಲಿ ಇಡ್ಲಿ ಮಾಡಬೇಕು ಅಂತಂದರೆ ನಾವು ಇಡೀ ರಾತ್ರಿ ನೆನೆಸಿಡಬೇಕು ಅಥವಾ ನಾವು ಹೋಲ್ ಡೇ ನೆನೆಸಿಟ್ಟು ರಾತ್ರಿ ರುಬ್ಬಿಟ್ಟು ಹುದುಗ್ ಬರೋವರೆಗೂ ನಾವು ಕಾಯ್ಕೊಂಡು ಈ ರೀತಿ ಇಡ್ಲಿ ಮಾಡ್ಕೊಂಡು ತಿನ್ನೋದು ನಾರ್ಮಲ್. ಬಟ್ ಇಲ್ಲಿ ಇವತ್ತು ಯಾವುದೇ ರೀತಿ ನೆನೆಸೋ ಅವಶ್ಯಕತೆಯೂ ಇಲ್ಲ, ಹಿಟ್ಟನ್ನು ಹುದುಗಿಸೋ ಅವಶ್ಯಕತೆಯೂ ಇಲ್ಲ. ರಾತ್ರಿ ಉಳಿದಿರೋ ಅನ್ನದಿಂದ ನಾವು ಇಡ್ಲಿನ ಮಲ್ಲಿಗೆ ರೀತಿ ಇಡ್ಲಿನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಾನಲ್ಲಿ ಒಂದು ಮಿಕ್ಸಿ ಜಾರಿಗೆ 1 ಕಪ್ ಆಗುವಷ್ಟು ರಾತ್ರಿ ಮಿಕ್ಕಿರೋ ರೈಸ್ನ ತೊಗೊಂಡಿದ್ದೀನಿ. ನೀವು ಯಾವ ರೈಸಿಂದನೂ ಅನ್ನ ಮಾಡಿರಲಿ, ಆ ಅನ್ನನ ತೊಗೊಂಡು ಈ ರೀತಿ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳಿ. ನಿಮ್ಮದು ಒಂದಿಷ್ಟು ಕ್ವಾಂಟಿಟಿ ನೋಡ್ಕೊಳ್ಳಿ, ಎಷ್ಟು ಬೇಕು ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ರೈಸ್ನ ತೊಗೊಂಡು, ಬಟ್ ಅಳತೆ ಕರೆಕ್ಟಾಗಿರಲಿ. ಅದನ್ನು ನೀವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪನೂ ತರಿ ತರಿ ಆಗಿರಬಾರ್ದು, ಬೆಣ್ಣೆ ರೀತಿ ಒಳಗೆ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಇಷ್ಟು ಮಿಕ್ಸಿ ಆದರೆ ಸಾಕು. ಇಲ್ಲಿ ನಂದು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ, ಯಾಕಂದರೆ ಜನ ಕಡಿಮೆ ಇರೋದ್ರಿಂದ ಕಡಿಮೆ ಕ್ವಾಂಟಿಟಿ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಜನ ಇದ್ದರೆ ಕ್ವಾಂಟಿಟಿನ ಡಬಲ್ ಮಾಡ್ಕೊಳ್ಳಿ, ಅಂದರೆ 2 ಕಪ್ಪು ರೈಸ್ ತೊಗೊಳ್ಳಿ, ಅನ್ನ ತೊಗೊಳ್ಳಿ. ಇವಾಗ ನಾನು ರುಬ್ಬಿರೋ ಎಲ್ಲ ಅನ್ನನೂ ಸಣ್ಣಗೆ ಮಿಕ್ಸಿ ಮಾಡಿರ್ತಕ್ಕಂಥ ಅನ್ನನ ಒಂದು ಬೌಲಿಗೆ ಸೇರಿಸ್ಕೊಂಡಿದ್ದೀನಿ. ಈಗ ಯಾವ ಬೌಲಲ್ಲೇ ನಾನು ಅನ್ನ ತೊಗೊಂಡಿದ್ದೆ ಅದೇ ಬೌಲಿಂದ ಚಿರೋಟಿ ರವೆ ಅಥವಾ ಸೂಜಿ ರವೆ ಅಥವಾ ಬಾಂಬೆ ರವೆನ ಹಾಕ್ಕೊಂಡಿದ್ದೀನಿ. ಮೆಜರ್ಮೆಂಟ್ ಕರೆಕ್ಟಾಗಿರಲಿ, ಯಾವ ಕಪ್ಪಿಂದ ರೈಸ್ ತೊಗೊಂಡಿರ್ತೀರ ಅದೇ ಕಪ್ಪಿಂದ ಕೂಡ ರವೆ ತೊಗೊಳ್ಳಿ. ಈಗ ಅದೇ ಕಪ್ಪಿಂದ ಮತ್ತೆ 1 ಕಪ್ ಆಗುವಷ್ಟು ನಾನಿಲ್ಲಿ ಮೊಸರು ತೊಗೊಂಡಿದ್ದೀನಿ. ಮೂರು ಕ್ವಾಂಟಿಟಿ ಕರೆಕ್ಟಾಗಿ ಸಮ ಪ್ರಮಾಣದೊಳಗಿರಬೇಕು. ಈಗ ಇದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಆ ರವೆ ಜೊತೆ ರವೆ, ಮೊಸರು ಹಾಗೆ ಆ ಒಂದು ರೈಸ್ ನಾವು ಮಿಕ್ಸಿ ಮಾಡಿರ್ತಕ್ಕಂಥ ರೈಸ್ ಕ್ಲೀನಾಗಿ ಹೊಂದ್ಕೋಬೇಕು. ಆ ರೀತಿ ಒಳಗೆ ಒಂದ್ಸಲ ಮಿಕ್ಸಿ ಮಾಡೋಣ. ನೀರು ನೋಡ್ಕೊಂಡು ಹಾಕ್ಕೊಳ್ಳೋಣ, ಮೊದಲಿಗೆ ಹಾಕ್ಕೊಳ್ಳೋದು ಬೇಡ. ಈ ರೀತಿ ನೀಟಾಗಿ ಮೂರು ಹೊಂದ್ಕೊಳ್ಳೋ ರೀತಿ ಒಳಗೆ ನಾವು ಕಲಿಸ್ಬೇಕಾಗತ್ತೆ. ನೋಡಿ, ಈ ರೀತಿ ಕಲಿಸ್ಕೊಂಡ್ರೆ ನೀರನ್ನು ನೋಡ್ಕೊಂಡು ಹಾಕ್ಕೋಬೇಕು, ಯಾಕಂದರೆ ಮೊಸರು ಹಾಕಿರ್ತೇವಲ್ಲ, ಹಾಗಾಗಿ ಈ ಕನ್ಸಿಸ್ಟೆನ್ಸಿ ಒಳಗೆ ಬಂದದ ಇನ್ನೂ ಗಟ್ಟಿ ಅನ್ನಿಸ್ತದ ಇದು. ಹಾಗಾಗಿ ಇದಕ್ಕೆ ನಾವು ನೀರು ಹಾಕ್ಕೋಬೇಕು. ಮೊದಲಿಗೆ ಈಗ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ, ಅಂದರೆ ಕ್ವಾಂಟಿಟಿ ನೋಡಿಕೊಂಡು ಉಪ್ಪು ಸೇರಿಸ್ಕೊಳ್ಳಿ. ಹಾಗೆ ಇನ್ಸ್ಟೆಂಟ್ ಆಗಿರೋದ್ರಿಂದ ನಾವಿಲ್ಲಿ ಅಡುಗೆ ಸೋಡಾ ಬಳಸಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಚಿಟಿಕೆ ಅಷ್ಟು ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ. ಜಾಸ್ತಿನೂ ಬೇಡ, ಅದರ ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಕ್ಕೊಳ್ಳಿ, ಅಂದರೆ ಇಡ್ಲಿ ಸ್ಮೂತಾಗಿ ಬರುತ್ತೆ. ಹಾಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈಗ ಇದನ್ನು ನಾವು ಸ್ಪೂನ್ಗಿಂತ ಕೈ ಯೂಸ್ ಮಾಡಿಕೊಂಡು ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಒಳಗೆ ಕೈ ಯೂಸ್ ಮಾಡಿ ನಾವು ಕಲಿಸ್ಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಹಿಟ್ಟು ನೆನ್ಕೊಳುತ್ತೆ ಚೆನ್ನಾಗಿ. ಹಾಗೆ ಒಂದು ಸ್ವಲ್ಪ ಮಟ್ಟಿಗೆ ಹುದುಗ್ ಬರಲಿಕ್ಕೂ ಕಾರಣ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಕೈಲೇ ಕಲಿಸ್ಕೊಳಕತ್ತೀನಿ. ನೀವು ಬೇಕಿತ್ತಂದರೆ ಸ್ಪೂನಲ್ಲೂ ಕಲಿಸ್ಕೊಳ್ಬೋದು, ಬಟ್ ದೋಸೆ ಹಿಟ್ಟಾಗಿರಲಿ ಇಡ್ಲಿ ಹಿಟ್ಟಾಗಿರಲಿ ಈ ರೀತಿ ಕೈಲೇ ಕಲಿಸೋದು ಬಹಳ ಉತ್ತಮ. ಈಗ ನೋಡಿ, ಸ್ವಲ್ಪ ಗಟ್ಟಿ ಅನ್ನಿಸ್ತಿತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಬಟ್ ನೀರನ್ನ ನೋಡಿ ನೋಡಿ ಹಾಕ್ಕೊಳ್ರಿ, ಏಕ್ದಮ್ ಹಾಕೋದಕ್ಕಿಂತ ಈ ರೀತಿ ನೋಡಿಕೊಂಡು ಸೇರಿಸ್ಕೊಳ್ಳೋದು ಉತ್ತಮ.
ನೋಡಿ, ಇವಾಗ ಹಿಟ್ಟು ಕರೆಕ್ಟಾಗಿ ಇಡ್ಲಿ ಹಿಟ್ಟಿನ ಅದಕ್ಕೆ ಪರ್ಫೆಕ್ಟಾಗಿ ಬಂದದ. ಇನ್ನೊಂದು ಸರಿ ನೀಟಾಗಿ ಕಲಿಸ್ಬಿಟ್ಟು ಈಗ ಇದನ್ನು ನಾವು ಮುಚ್ಚಿ ಒಂದು 20 ನಿಮಿಷ, ಟೈಮ್ ಇಲ್ಲಾಂದರೆ ಒಂದು 10 ನಿಮಿಷ ಆದರೂ ನೆನೆಸಿಡ್ಬೇಕಾಗುತ್ತೆ. ಇದನ್ನು ಮುಚ್ಚಿ ನಾನಿಲ್ಲಿ ಒಂದು 20 ನಿಮಿಷ ನೆನೆಯೋಕೆ ಇಡ್ತಿದ್ದೀನಿ. ಟೈಮ್ ಇಲ್ಲಾಂದರೆ ಪರವಾಗಿಲ್ಲ, 10 ನಿಮಿಷ ನೆನೆಸ್ಕೊಳ್ಳಿ. ಈಗ ಅದು ನೆನೆಯೋದ್ರೊಳಗೆ ನಾವಿಲ್ಲೊಂದು ಇಡ್ಲಿಗೆ ಬೇಕಾಗಿರ್ತಕ್ಕಂಥ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಕಾಲು ಕಪ್ ಆಗುವಷ್ಟು ಪುಟಾಣಿ ಅಥವಾ ಹುರುಗಡಲೆ ತೊಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ, 1 ಕಪ್ ಆದರೂ ತೊಗೊಳ್ಬೋದು. ಹಾಗೆ ಕಾಲು ಕಪ್ ಆಗುವಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಹಾಗೆ ಖಾರಕ್ಕೆ ನೋಡಿ ರುಚಿಗೆ ತಕ್ಕಷ್ಟು ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನಿಲ್ಲೊಂದು 5ರಿಂದ 6 ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ. ಹಾಗೆ ಇಲ್ಲಿ ನಾನು ಹುರಿದಿಟ್ಟಿರ್ತಕ್ಕಂಥ ಒಂದು ಕಾಲು ಕಪ್ಗಿಂತ ಜಾಸ್ತಿ ಕಡಲೆ ಬೀಜ ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ನಾನಿಲ್ಲಿ ಜೀರಿಗೆ ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನಾರ್ಮಲಾಗಿ ನೀವು ಯಾವ ರೀತಿ ಇಡ್ಲಿಗೆ ಚಟ್ನಿ ಮಾಡ್ತೀರಿ ಅದೇ ರೀತಿ ಒಳಗೂ ಮಾಡ್ಕೊಳ್ಬೋದು. ಬಟ್ ಒಂದ್ಸರಿ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಯಾಕಂದರೆ ನಾರ್ಮಲಾಗಿ ನಾವು ಕೊಬ್ಬರಿನ ಬಳಸಿ ಮಾಡೋದು ಜಾಸ್ತಿ. ಹಾಗೆ ಈ ಪುಟಾಣಿ ಅಥವಾ ಹುರುಗಡ್ಲೆ ಹಾಗೆ ಈ ಒಂದು ಕಡಲೆ ಬೀಜ ಬಳಸ್ಕೊಂಡು ಮಾಡೋದ್ರಿಂದನೂ ಚಟ್ನಿ ರುಚಿಯಾಗಿರುತ್ತೆ. ನೋಡಿ, ಇಷ್ಟು ಸಣ್ಣ ಆದರೆ ಸಾಕು, ಇದಕ್ಕಿಂತ ನೈಸ್ ಆದರೂ ಕೂಡ ಪರವಾಗಿಲ್ಲ. ಯಾಕಂದರೆ ಇಡ್ಲಿಗೆ ಚಟ್ನಿ ಎಷ್ಟು ನೈಸ್ ಆಗುತ್ತೋ ಅಷ್ಟು ರುಚಿಯಾಗಿರುತ್ತೆ. ಈಗ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಳ್ತಿದ್ದೀನಿ. ಗ್ಯಾಸ್ ಮೇಲೆ ಒಂದು ಸಣ್ಣ ಕಡಾಯಿ ಇಟ್ಕೊಂಡಿದ್ದೆ, ಅದಕ್ಕೆ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾದಾದಮೇಲೆ ಜೀರಿಗೆ, ಸಾಸಿವೆ, 1 ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಹಾಗೆ 1 ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಕರಿಬೇವು 1, 2, 3 ಒಣಮೆಣಸಿನಕಾಯಿ, ಹಾಗೆ ಒಂದು ಸ್ವಲ್ಪ ಇಂಗು ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈಗ ಚಟ್ನಿಗೆ ಬೇಕಾದಂಥ ಒಗ್ಗರಣೆ ರೆಡಿಯಾಗದ. ಇದನ್ನು ಒಂದು ಸ್ವಲ್ಪ ಆರಿದ ಮೇಲೆ ಹಾಕ್ಕೊಳ್ಳೋದು ಉತ್ತಮ. ಯಾಕಂದರೆ ಚಟ್ನಿ ಬೇಗ ಜಲ್ದಿ ಹಾಳಾಗೋಂಗಿಲ್ಲ. ಅಕಸ್ಮಾತ್ ಟೈಮ್ ಇಲ್ಲ ಅಂದರೆ ಪರವಾಗಿಲ್ಲ, ಹಾಕ್ಕೊಳ್ಬೋದು. ಬಟ್ ಚಟ್ನಿ ಭಾಳ ಹೊತ್ತಿನವರೆಗೂ ತಡಿಬೇಕು ಅಂತಂದರೆ ನಾವು ಮಾಡಿರ್ತಕ್ಕಂಥ ಒಗ್ಗರಣೆನ ಸ್ವಲ್ಪ ಆರಿಸ್ಬಿಟ್ಟು, ಅಂದರೆ ತಣ್ಣಗಾದಮೇಲೆ ನಾವು ಆ್ಯಡ್ ಮಾಡ್ಕೋಬೇಕು. ಬಟ್ ಟೈಮ್ ಇಲ್ಲ ಅಂದರೆ ಪರವಾಗಿಲ್ಲ, ಹಾಕ್ಕೊಳ್ಬೋದು. ಈಗ ಇಡ್ಲಿಗೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಚಟ್ನಿ ರೆಡಿ ಆಗ್ಯದ. ಇವಾಗ ನಾವು ಇಡ್ಲಿ ಬ್ಯಾಟರ್ನ ರೆಡಿ ಮಾಡಿಟ್ಟಿದ್ವಲ್ಲ, ಅದನ್ನು ಕೂಡ ನಾನು ಚೆಕ್ ಮಾಡ್ಕೊಳಕತ್ತೀನಿ. ನೋಡಿ, ಸ್ವಲ್ಪ ಮಟ್ಟಿಗಾದರೂ ಉಬ್ಬದ ತೋರಿಸ್ತಿದ್ದೀನಿ ನೋಡಿ, ಈ ರೀತಿ ಉಬ್ಕೊಂಡಿತ್ತು. ಹಾಗೆ ಹಿಟ್ಟು ಕೂಡ ಗಟ್ಟಿಯಾಗದ, ಅಂದರೆ ನಾವು ನೀರು ಹಾಕಿರ್ತೀವಲ್ಲ, ಆ ನೀರೆಲ್ಲನೂ ನೀರೊಳಗೆಲ್ಲ ಈ ರವೆ ಇರ್ಬೋದು, ರೈಸ್ ಇರ್ಬೋದು, ಮೊಸರು ನೆನ್ಕೊಂಡು ಈ ರೀತಿ ಗಟ್ಟಿಯಾಗಿರುತ್ತೆ ಬ್ಯಾಟರ್. ಪರವಾಗಿಲ್ಲ, ಈಗ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಹಾಗಂತ ಭಾಳಲ್ಲ, ಎಷ್ಟು ಇಡ್ಲಿ ಕನ್ಸಿಸ್ಟೆನ್ಸಿಗೆ ಹಿಟ್ಟು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನೀರು ಹಾಕ್ಕೊಂಡು ಮತ್ತೊಂದು ಸರಿ ಈ ರೀತಿ ನಾವು ಚಂದಕ್ಕೆ ಆಡಿಸ್ಕೋಬೇಕಾಗತ್ತೆ. ಅಕಸ್ಮಾತ್ ಗಂಟುಗಳಿತ್ತು ಅಂತಂದರೆ ಗಂಟನ್ನ ಹೊಡ್ಕೊಂಡು ಈ ರೀತಿ ಇಡ್ಲಿ ಬ್ಯಾಟರ್ ರೆಡಿ ಮಾಡಬೇಕು. ನೋಡಿ, ಈಗ ಪರ್ಫೆಕ್ಟ್ ಆಗಿರ್ತಕ್ಕಂಥ ಇಡ್ಲಿಗೆ ಇಡ್ಲಿ ಹಿಟ್ಟು ರೆಡಿ ಆಗದ. ಇದನ್ನು ನಾವು ಜಸ್ಟ್ ಪ್ಲೇಟಿಗೆ ಹಾಕ್ಕೊಂಬಿಟ್ರೆ ಮುಗಿದೋಯ್ತು. ಈಗ ನಾನಿಲ್ಲೊಂದು ಇಡ್ಲಿ ಪ್ಲೇಟಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ, ಯಾಕಂದರೆ ರೈಸ್ ಬಳಸಿರೋದ್ರಿಂದ ಅಂಟೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ನೀಟಾಗಿ ಅದನ್ನು ನಾವು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಪ್ರತಿ ಪ್ಲೇಟ್ಗೂ ನೀವು ಪ್ರತಿ ಸಲ ಇಡ್ಲಿ ಹಾಕೋಬೇಕಾದ್ರೂ ಈ ರೀತಿ ಎಣ್ಣೆ ಹಚ್ಕೊಳ್ಳಿ. ಹಿಂಗೆ ಮಾಡೋದ್ರಿಂದ ಇಡ್ಲಿ ಪ್ಲೇಟಿಗೆ ಹತ್ತೋದಿಲ್ಲ. ಅಕಸ್ಮಾತ್ ಬಟ್ಟೆ ಬಳಸ್ತಿದ್ರೆ ಪರವಾಗಿಲ್ಲ, ಬೆಸ್ಟು ಬಟ್ಟೆನ ಬಳಸ್ಕೊಳ್ಳಿ. ಇವಾಗ ನಾವು ರೆಡಿ ಮಾಡಿರ್ತಕ್ಕಂಥ ಇಡ್ಲಿ ಹಿಟ್ಟನ್ನು ನೀಟಾಗಿ ಒಂದ್ಸರಿ ಕಲಿಸ್ಕೋಬೇಕಾಗತ್ತೆ. ಪ್ರತಿ ಸಲ ನೀವು ಪ್ಲೇಟ್ಸಿಗೆ ಇಡ್ಲಿ ಹಿಟ್ಟು ಹಾಕಬೇಕಾದ್ರೆ ಈ ರೀತಿ ಕಲಿಸ್ಕೊಳ್ಳಿ. ಇದಂತಲ್ಲ, ಯಾವುದೇ ಇಡ್ಲಿ ಹಿಟ್ಟಾಗಿರಲಿ, ಅಂದರೆ ಆ ಹುದುಗಿರುತ್ತಲ್ಲ ಅದು ಕರೆಕ್ಟಾಗಿ ಕಲ್ತ್ಕೊಳ್ಳುತ್ತೆ. ಈಗ ಪ್ಲೇಟ್ನ ನಾನು ರೆಡಿ ಮಾಡಿಟ್ಕೊಂಡಿದ್ದೆ. ಪ್ಲೇಟ್ಸಿಗೆ ಪ್ರತಿ ಪ್ಲೇಟಿಗೂ ನೋಡ್ಕೊಂಡು ಹಾಕ್ಕೊಳ್ಳಿ, ತೀರಾ ಜಾಸ್ತಿನೂ ಅಲ್ಲ ತೀರಾ ಕಡಿಮೆನೂ ಅಲ್ಲ. ಅಂದರೆ ನಿಮ್ಮ ಇಡ್ಲಿ ಪ್ಲೇಟಿನ ಒಂದು ಅಳತೆ ನೋಡಿಕೊಂಡು ಈ ರೀತಿ ಹಾಕ್ಕೊಳ್ಳಿ. ನಾರ್ಮಲಾಗಿ ಇಡ್ಲಿ ಹಿಟ್ಟು ಯಾವ ರೀತಿ ಹಾಕ್ಕೊಳ್ತೀವಿ ಅದೇ ರೀತಿ. ಇದು ರಾತ್ರಿ ಉಳಿದಿರೋ ಅನ್ನದಿಂದ ಮಾಡಿರೋ ಇಡ್ಲಿ ಅಂತ ಅನಿಸೋದೇ ಇಲ್ಲ. ನೀವು ಹಿಟ್ಟು ನೋಡಿದ್ರೇ ಗೊತ್ತಾಗ್ತದೆ. ಇದನ್ನು ನಾವು ಹೋಲ್ ನೈಟ್ ಹುದುಗ್ ಬರ್ಲಿಕ್ಕೆ ಇಟ್ಟಿದ್ವೇನೋ ಅನ್ನೋ ರೀತಿ ಒಳಗೆ ನಮಗೆ ಕಾಣಿಸುತ್ತೆ. ಬಟ್ ರಾತ್ರಿ ಉಳಿದಿರೋ ಅನ್ನದ್ರಿಂದ ಈ ರೀತಿ ಹಾಕ್ಕೊಂಡು ಒಂದು ಸ್ವಲ್ಪ ಈ ರೀತಿ ಶೇಕ್ ಮಾಡಿದ್ರಿ ಅಂತಂದ್ರೆ ಕರೆಕ್ಟಾಗಿ ಇಡ್ಲಿ ಹಿಟ್ಟು ಸ್ಪ್ರೆಡ್ ಆಗುತ್ತೆ. ಪ್ರತಿ ಪ್ಲೇಟ್ಗೂ ಇದೇ ರೀತಿ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ನಾವು ರಾತ್ರಿ ಉಳಿದಿರೋ ಅನ್ನನ ವೇಸ್ಟ್ ಮಾಡದೆ ಇಡ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಹಾಗೆ ಹೆಲ್ತಿಗೆ ಕೂಡ ಭಾಳ ಒಳ್ಳೆಯದು. ಅನ್ನ ಕರೆಕ್ಟಾಗಿತ್ತು ಅಂತಂದರೆ ಈ ರೀತಿ ಮಾಡ್ಕೊಂಡು ತಿನ್ನೋದು ಕೂಡ ಉತ್ತಮ. ಪ್ರತಿ ಪ್ಲೇಟಿಗೂ ಹಾಕಿಟ್ಟಿದ್ದೆ. ಈಗ ನಾನು ಗ್ಯಾಸ್ ಮೇಲೆ ಆಲ್ರೆಡಿ ಇಡ್ಲಿ ಪಾತ್ರೆಗೆ ನೀರು ಹಾಕಿ ಗ್ಯಾಸ್ ಆನ್ ಮಾಡಿಟ್ಟಿದ್ದೆ. ಈಗ ಪ್ರತಿ ಪ್ಲೇಟ್ನು ನಾನು ಜೋಡಿಸ್ಕೊಳಕತ್ತೀನಿ. ಸ್ವಲ್ಪ ಪಾತ್ರೆಗೆ ನೀರು ಹಾಕಬೇಕಾದ್ರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಮೇಲ್ಗಡೆ ಉಕ್ಕಿ ಬಂತು ಅಂತಂದ್ರೆ ಇಡ್ಲಿ ಹಾಳಾಗುತ್ತೆ, ಅಂದರೆ ನೀರು ನೀರು ಅನಿಸುತ್ತೆ. ಹಾಗಾಗಿ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಈಗ ಒಂದು 10 ನಿಮಿಷ ಕ್ಲೋಸ್ ಮಾಡಿ ಇಡಬೇಕು. ಮೀಡಿಯಮ್ ಫ್ಲೇಮ್ ಒಳಗೆ ಒಂದು 10 ನಿಮಿಷ ಬೇಯಿಸ್ಕೊಳ್ಳಿ ಇಡ್ಲಿ. ಹೈ ಫ್ಲೇಮ್ ಇಟ್ರಿ ಅಂತಂದ್ರೆ ನೀರು ಉಕ್ಕಿ ಬರುತ್ತೆ, ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಬೇಕು. ಈಗ ಒಂದು 10 ನಿಮಿಷ ಆಗದ ನೋಡಿ, ನಾನು ನಿಮಗೆ ತೆಗೆದು ತೋರಿಸ್ತಿದ್ದೀನಿ. ನಾನು ಕೂಡ ನೀರನ್ನ ಕಡಿಮೆ ಹಾಕಿದರೂ ಕೂಡ ಉಕ್ಕಿ ಬರುತ್ತೆ, ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಇಡ್ಲಿ ಕೂಡ ಪರ್ಫೆಕ್ಟಾಗಿ ಉಬ್ಬಿತ್ತು. ಈಗ ಇದನ್ನು ಒಂದು ಸೈಡ್ ಎತ್ತಿಟ್ಟು ಒಂದು 2-3 ನಿಮಿಷ ಬಿಟ್ಕೊಳ್ಬೇಕು. ಅಂದರೆ ಪ್ಲೇಟ ಭಾಳ ಕಾದಿರುತ್ತಲ್ಲ, ಬಿಟ್ಕೊಂಡಾದಮೇಲೆ ಒಂದು ಸ್ಪೂನ್ ಹೆಲ್ಪಿಂದ ಈ ರೀತಿ ನೀವು ಎಡ್ಜನ್ನ ಬಿಡಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಇಡ್ಲಿ ತನ್ನಿಂದ ತಾನೇ ಬಿಟ್ಕೊಳ್ಳುತ್ತೆ. ಎಣ್ಣೆ ಹಚ್ಚಿರೋದ್ರಿಂದ ಅಂಟ್ಕೊಳ್ಳೋ ಚಾನ್ಸ್ ಅಂತೂ ಇಲ್ಲವೇ ಇಲ್ಲ. ಈ ರೀತಿ ನೋಡಿ, ಉಳಿದಿರೋ ಅನ್ನದಿಂದ ನಮಗೆ ಬೇಕು ಅಂದ ತಕ್ಷಣ ತಿನ್ಬೋದು ಮಾಡಿಕೊಂಡು. ಒಂದು 10ರಿಂದ ಒಂದು 20 ನಿಮಿಷ ಟೈಮ್ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಹಿಟ್ಟೇನು ನೆನೆಸ್ತೀವಲ್ಲ ಆ ಒಂದು ಟೈಮ್ ಅಷ್ಟೇ. ನೋಡಿ ಯಾವ ರೀತಿ ಉಬ್ಬಿ ಬಂದದ ಹಿಟ್ಟು. ನಾವು ಹೋಲ್ ನೈಟ್ ನೆನೆಸಿಟ್ಟಿರೋ ಇಡ್ಲಿ ಕೂಡ ಇದೇ ರೀತಿ ಇರುತ್ತೆ, ಹಾಗೆ ರಾತ್ರಿ ಉಳಿದಿರೋ ಅನ್ನದಿಂದ ಮಾಡಿದರೂ ಕೂಡ ಇದೇ ರೀತಿ ಇರುತ್ತೆ. ನಾವು ಈ ರೀತಿ ಮಾಡೋದ್ರಿಂದ ನಮ್ಮ ದುಡ್ಡನ್ನು ಕೂಡ ನಾವು ಉಳಿಸ್ಬೋದು, ಹಾಗೆ ಅನ್ನ ಕೂಡ ವೇಸ್ಟ್ ಆಗೋಂಗಿಲ್ಲ ಅಂತಲೇ ಹೇಳ್ಬೋದು. ಒಂದ್ಸರಿ ಟ್ರೈ ಮಾಡಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರುತ್ತೆ. ಇಡ್ಲಿ ಕೂಡ ಅಷ್ಟೇ ಉಬ್ಬಿ ಬರುತ್ತೆ, ಎಲ್ಲೂ ಒಂದು ಉಬ್ಬದೇ ಇರೋ ರೀತಿ ಒಳಗಿರಲ್ಲ. ನಾನು ಇಡ್ಲಿ ಜೊತೆಗೆ ಹಾಗೆ ಒಂದು ವೆಜಿಟೇಬಲ್ ಸಾಂಬಾರು ಕೂಡ ರೆಡಿ ಮಾಡಿದ್ದೆ. ವೆಜಿಟೇಬಲ್ ಸಾಂಬಾರು ಹಾಗೆ ನಾನು ತೋರಿಸಿರ್ತಕ್ಕಂಥ ಚಟ್ನಿ ಜೊತೆಗೆ ಪರ್ಫೆಕ್ಟಾಗಿ ಇಡ್ಲಿ ರೆಡಿಯಾಗಿತ್ತು. ಗಟ್ಟಿ ಮಾಡಿರಲಿಲ್ಲ, ಒಂದು ಸ್ವಲ್ಪ ನೋಡಿಕೊಂಡು ತಿಳಿನೂ ಅಲ್ಲ ಗಟ್ಟಿನೂ ಅಲ್ಲ ಆ ರೀತಿ ಒಳಗೆ ಇಡ್ಲಿ ರೆಡಿ ಮಾಡಿದ್ದೆ. ಇಡ್ಲಿ ಮಾತ್ರ ನೋಡ್ಲಿಕ್ಕೆ ಅಷ್ಟೇ ಚೆಂದ ಇಲ್ಲ, ಒಳಗಡೆ ಕೂಡ ಪರ್ಫೆಕ್ಟಾಗಿ ಇಡ್ಲಿ ಅರಳ್ಕೊಂಡಿತ್ತು. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.